ಒಂದು ಕಾಲದಲ್ಲಿ ಮನುಷ್ಯ ತನ್ನ ಪ್ರತಿಯೊಂದು ಉತ್ಪಾದನೆಗೂ ತನ್ನ ಬಲವನ್ನೇ ಅವಲಂಬಿಸಿದ್ದ. ಆ ಕಾಲದಲ್ಲಿ ಮನುಷ್ಯ ಬಲದಿಂದ ಯಂತ್ರಗಳೆಡೆಗೆ ಸಾಗಿದ ಮಹಾಪರ್ವಕಾಲ ಈ ಕೈಗಾರಿಕಾ ಕ್ರಾಂತಿ. ಕೈಗಳಿಂದ ನಿರ್ಮಾಣವಾಗುತ್ತಿದ್ದ ವಸ್ತುಗಳು ಯಂತ್ರಗಳಿಂದ ನಿರ್ಮಾಣವಾಗುವ ಮಹಾಪರಿವರ್ತನ ಕಾಲ ಆರಂಭಗೊಂಡಿದ್ದೇ ಇಲ್ಲಿಂದ. ಈ ಕೈಗಾರಿಕಾ ಕ್ರಾಂತಿ ಆರಂಭವಾದದ್ದು ಹದಿನೆಂಟನೇ ಶತಮಾನ ಬ್ರಿಟನ್ನಲ್ಲಿ. ನಂತರ ಇದು ಹರಡಿದ್ದು ಇಡೀ ಪ್ರಪಂಚದ ವಿವಿಧ ಭಾಗಕ್ಕೆ. ಇದನ್ನು ಕೈಗಾರಿಕಾ ಕ್ರಾಂತಿ ಎಂದು ಕರೆದದ್ದೇ ಬ್ರಿಟನ್ನ ಅರ್ನಾಲ್ಡ್ ಟಾಯ್ನ್ ಬಿ. ಇದರಿಂದ ಬ್ರಿಟನ್ನಲ್ಲಿ ಸಾವಿರದ ಏಳುನೂರ ಅರವತ್ತರಿಂದ ಸಾವಿರದ ಎಂಟುನೂರ ನಲವತ್ತರ ದೊಡ್ಡ ಆರ್ಥಿಕ ಬೆಳವಣಿಗೆಯೇ ಕಂಡುಬಂದಿತ್ತು. ಇದರ ಜೊತೆಗೆ ಉತ್ತರ ಅಮೆರಿಕದಲ್ಲೂ ಇದೇ ವೇಳೆಯಲ್ಲಿ ಕೈಗಾರಿಕಾ ಕ್ರಾಂತಿ ಹರಡುತ್ತಿತ್ತು. ಭಾರತ ಹಾಗೂ ಚೀನಾಗಳಲ್ಲಿ ಬೆಳವಣಿಗೆ ಕಂಡುಬಂದದ್ದು ಇಪ್ಪತ್ತನೇ ಶತಮಾನದಲ್ಲಿ. ಈ ವೇಳೆಗೆ ಬ್ರಿಟನ್ ಹಾಗೂ ಯುರೋಪ್ನ ಇತರ ಪ್ರದೇಶಗಳಲ್ಲಿ ಎರಡನೇ ಹಂತದ ಕೈಗಾರಿಕಾ ಬೆಳವಣಿಗೆಗಳು ಆರಂಭವಾಗಿದ್ದವು. ಹದಿನೆಂಟನೇ ಶತಮಾನದ ಮಧ್ಯಭಾಗದ ಹೊತ್ತಿಗೆ ಬ್ರಿಟನ್ ವಿಶ್ವದ ವಾಣಿಜ್ಯ ವ್ಯವಹಾರದಲ್ಲಿ ಮುಂಚೂಣಿಯಲ್ಲಿತ್ತು. ಜೊತೆಗೆ ಇದರ ಆಡಳಿತ ರಾಷ್ಟ್ರಗಳಲ್ಲೂ ತನ್ನ ಆರ್ಥಿಕ ವ್ಯವಹಾರವನ್ನು ಬಲವಂತವಾಗಿ ಹೇರಿ ಮೇಲುಗೈ ಸಾಧಿಸಿತ್ತು. ಇದು ತನ್ನ ಈಸ್ಟ್ ಇಂಡಿಯಾ ಕಂಪನಿಗಳ ಮೂಲಕ ಬಲವಂತವಾಗಿ ಭಾರತದಂತಹ ರಾಷ್ಟ್ರಗಳ ಮೇಲೆ ಸವಾರಿ ಮಾಡಿತ್ತು. ಯಾವ ಯಾವ ಕ್ಷೇತ್ರಗಳಲ್ಲಿ ಬದಲಾವಣೆ? ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ದೊಡ್ಡ ದೊಡ್ಡ ಯಂತ್ರಗಳ ಆವಿಷ್ಕಾರಗಳಾದವು. ಇದರಿಂದ ದೊಡ್ಡ ದೊಡ್ಡ ನೂಲು ತೆಗೆಯುವ, ಬಟ್ಟೆ ನೇಯುವ ಯಂತ್ರಗಳು ಬಂದವು. ಜೇಮ್ಸ್ ವಾಟ್ನ ಉಗಿ ಯಂತ್ರಗಳು ಸ್ಟೀಮ್ ಬೋಟ್ ಹಾಗೂ ಹಡಗುಗಳ ನಿರ್ಮಾಣಕ್ಕೆ ನಾಂದಿ ಹಾಡಿದವು. ರಸ್ತೆ ಸಾರಿಗೆ ಹಾಗೂ ಜಲ ಸಾರಿಗೆಗಳಲ್ಲಿ ಹೊಸ ಕ್ರಾಂತಿಯೇ ಉಂಟಾದವು. ಥಾಮಸ್ ಆಲ್ವಾ ಎಡಿಸನ್ ವಿದ್ಯುತ್ ಬಲ್ಬ್ ಅನ್ನು ಕಂಡುಹಿಡಿದು ಇಡೀ ಜಗತ್ತಿಗೆ ಬೆಳಕನ್ನು ನೀಡಿದ್ದ. ವಿದ್ಯುತ್ ರೈಲು ಹಾಗೂ ಟ್ರಾಮ್ಗಳು ರಸ್ತೆಗೆ ಇಳಿದವು. ಇದೇ ವೇಳೆಯಲ್ಲಿ ದೇಶಗಳ ಜನರಲ್ಲಿ ಸಂಪರ್ಕ ಕಲ್ಪಿಸಿದ್ದು ಟೆಲಿಗ್ರಾಫ್ ಮತ್ತು ಟೆಲಿಫೋನ್ಗಳು. ಈ ಕೈಗಾರಿಕಾ ಕ್ರಾಂತಿಯ ಎರಡನೇ ಹಂತದಲ್ಲಿ ಅಂತರ್ದಹನ ಎಂಜಿನ್ಗಳು ಬಳಕೆಗೆ ಬಂದು ಸಾರಿಗೆ ಕ್ಷೇತ್ರದಲ್ಲಿ ಹೊಸ ಮನ್ವಂತರವನ್ನೇ ದಾಖಲಿಸಿದವು. ಈ ಕೈಗಾರಿಕಾ ಕ್ರಾಂತಿ ವ್ಯವಸಾಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅಪಾರ. ಇಲ್ಲಿಂದ ಆರಂಭವಾದದ್ದೇ ಹೊಲ ಉಳುವ ಕಬ್ಬಿಣದ ಯಂತ್ರ, ಬಹುಪಯೋಗಿ ಟ್ರ್ಯಾಕ್ಟರ್, ಬೀಜ ಬಿತ್ತುವ ಯಂತ್ರ, ಕಟಾವಿನ ಯಂತ್ರ, ಕಳೆ ಕೀಳುವ ಯಂತ್ರಗಳು, ನೀರನ್ನು ಸಿಂಪಡಿಸುವ ಯಂತ್ರ ಒಂದೇ ಎರಡೇ ವ್ಯವಸಾಯ ಕ್ಷೇತ್ರಕ್ಕಂತೂ ವರದಾನವಾಗಿ ಪರಿಣಮಿಸಿತು. ಅಲ್ಲಿಂದ ಸಿಂಥೆಟಿಕ್ ವಸ್ತುಗಳ ಮಹಾಪೂರವೇ ಹರಿದು ಬಂತು. ಶೂಗಳು ಮತ್ತು ಕಾಸ್ಮೆಟಿಕ್ಗಳ ಉತ್ಪಾದನೆಯಲ್ಲಿ ಹೊಸ ಶಕೆಯೇ ಆರಂಭವಾಯಿತು. ಇವೆಲ್ಲಕ್ಕಿಂತ ಕಲಶವಿಟ್ಟ ಒಂದು ಕ್ಷೇತ್ರ ಎಂದರೆ ಉಡುಪು ತಯಾರಿಕಾ ಕೇಂದ್ರ. ವಿವಿಧ ಸಿಂಥೆಟಿಕ್ ಬಣ್ಣಗಳ ಉತ್ಪಾದನೆ ಆರಂಭಗೊಂಡದ್ದು ಇದೇ ಕಾಲದಲ್ಲಿ. ತಲೆಗೆ ಹಾಕುವ ಉತ್ಪನ್ನಗಳ ತಯಾರಿಕೆ ಎಂದರೆ ಬಣ್ಣಗಳು, ಸೋಪು, ಆಯಿಲ್ಗಳ ತಯಾರಿಕೆ ಆರಂಭಗೊಂಡವು. ಈ ಕೈಗಾರಿಕಾ ಕ್ರಾಂತಿಯಿಂದ ದೊಡ್ಡ ದೊಡ್ಡ ಕೈಗಾರಿಕಾ ಸಮುಚ್ಚಯಗಳೇ ತೆರೆಯಲ್ಪಟ್ಟವು. ದೊಡ್ಡ ಪ್ರಮಾಣದಲ್ಲಿ ಕಬ್ಬಿಣದ ಉತ್ಪಾದನೆಯ ಕಾರ್ಖಾನೆಗಳು ಮೇಲೆ ಎದ್ದವು. ದೊಡ್ಡ ದೊಡ್ಡ ಜಲವಿದ್ಯುತ್ ಸ್ಥಾವರಗಳು ನಿರ್ಮಾಣಗೊಂಡವು. ಇತರೆ ಲೋಹಗಳ ಉತ್ಪಾದನೆಯಲ್ಲಿ ಹೊಸ ಶಕೆಯೇ ಆರಂಭಗೊಂಡಿತ್ತು. ನಕಾರಾತ್ಮಕ ಪರಿಣಾಮಗಳನ್ನು ನೋಡುವುದಾದರೆ ನಗರಗಳ ಕೈಗಾರಿಕೀಕರಣದಿಂದಾಗಿ ಹಳ್ಳಿಗಳಿಂದ ಜನರ ವಲಸೆಯಿಂದಾಗಿ ನಗರಗಳು ಜನದಟ್ಟಣೆಗೆ ಬಲಿಯಾದವು. ಇಲ್ಲಿ ಕಾರ್ಮಿಕರ ಕಡಿಮೆ ವೇತನದಿಂದಾಗಿ ಅವರ ಜೀವನ ಶೋಷಣೆಗೆ ಒಳಪಟ್ಟಿತು. ಕರಕುಶಲ ಉದ್ಯಮಕ್ಕೆ ದೊಡ್ಡದಾದ ಪೆಟ್ಟು ಬಿದ್ದಿತ್ತು. ಬಾಲಕಾರ್ಮಿಕರ ನೇಮಕ ಮತ್ತು ಶೋಷಣೆಯಾಗಿತ್ತು. ನಗರ ಮಾಲಿನ್ಯದ ಹೆಚ್ಚಳವಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.